ಸಿಎಂ ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ನೀಡಬೇಕು ಅಂತ ಈಶ್ವರಪ್ಪನವರು ಆಗ್ರಹಿಸಿದ್ದಾರೆ. ಈ ನಡುವೆ ಹಿಂದುತ್ವ ತುಳಿಯಬೇಡಿ, ಹಿಂದುತ್ವದ ರಕ್ಷಣೆ ಮಾಡಿ, ಈ ಪಾಪದಲ್ಲೇ ಸಿಎಂ ಸಿಕ್ಕಿ ಹಾಕೊಂಡಿರೋದು ಅಂತ ಸಿದ್ದರಾಮಯ್ಯ ವಿರುದ್ಧ K.S. ಈಶ್ವರಪ್ಪ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಬೇಕು, ಸಿಎಂ ಸ್ಥಾನದಲ್ಲಿದ್ದರೆ ತನಿಖೆ ಸರಿಯಾಗಿ ನಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತ ಶಿವಮೊಗ್ಗದಲ್ಲಿ ಮಾಜಿ ಸಚಿವ K.S. ಈಶ್ವರಪ್ಪ ಹೇಳಿದ್ದಾರೆ. K.S. ಈಶ್ವರಪ್ಪ ಮಾತಾಡಿದ್ದಾರೆ. ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಬೇಕು. ಈಗ ಅಂಥ ದೊಡ್ಡ ಸ್ಥಾನದಲ್ಲಿದ್ದಾಗ ಯಾವ ಲೋಕಾಯುಕ್ತವೇ ಆಗಲಿ, SIT ಆಗಲಿ, ಪೊಲೀಸ್ನವರೇ ಆಗಲಿ ಏನಾದರೂ ತನಿಖೆ ಮಾಡೋದಕ್ಕೆ ಸಾಧ್ಯವಾ, ವಿಚಾರಣೆ ಮಾಡೋದಕ್ಕೆ ಸಾಧ್ಯವಾ? ಹಾಗಾಗಿ ಆ ಸ್ಥಾನದಿಂದ ಇಳಿದು ವಿಚಾರಣೆ ನಡೆಸಿ ಆರೋಪ ಮುಕ್ತರಾಗಿ ಬಂದ್ಬೇಕಾದ್ರೆ ಆ ಸ್ಥಾನದಲ್ಲಿ ಕೂತ್ಕೊಳ್ಳಿ. ಆ ಸ್ಥಾನದಲ್ಲಿ ಇದ್ಕೊಂಡು ತನಿಖೆ ನಡೆಸೋದಿದೆಯಲ್ಲ ಅಥವಾ ಎದುರಿಸೋದಿದೆಯಲ್ಲ, ಅದು ಸರಿಯಲ್ಲ ಅಂತ ಮಾಜಿ ಸಚಿವ K.S. ಈಶ್ವರಪ್ಪನವರು ಹೇಳಿದ್ದಾರೆ. ಇದರ ನಡುವೆ ಮತ್ತೊಂದು ಮಾತನ್ನು ಹೇಳಿದ್ದಾರೆ ನೋಡಿ, ಹಿಂದುತ್ವ ತುಳಿಬೇಡಿ, ಹಿಂದುತ್ವದ ರಕ್ಷಣೆ ಮಾಡಿ, ಈ ಪಾಪದಲ್ಲೇ ಸಿಎಂ ಸಿಕ್ಕಾಕೊಂಡಿರೋದು, ಅದಕ್ಕೆ ನೋಡಿ ಪರಿಸ್ಥಿತಿ ಹಿಂಗಾಗಿದೆ ಅಂತ ಈಶ್ವರಪ್ಪ ಹೇಳಿದ್ದಾರೆ.
ಅದು ಬಿಟ್ಟು ನೀವು ಪ್ರಾರಂಭದಿಂದನೇ ನಾನು ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ, ಏನು ತಪ್ಪು ಮಾಡಿಲ್ಲ ಅಂತ ಹತ್ತತ್ತು ಸರಿ ಹೇಳಿದ್ರೆ ರಾಜ್ಯದ ಜನಕ್ಕೆ ಈಗಾಗಲೇ ಅನುಮಾನ ಬಂದುಬಿಟ್ಟಿದೆ ನೀವು ತಪ್ಪು ಮಾಡಿದ್ದೀರಿ ಅಂತ. ಅದಕ್ಕೋಸ್ಕರ ನಾನು ಮತ್ತೆ ಹೇಳ್ತೇನೆ, ಈ ಸಂದರ್ಭದಲ್ಲಿ ತನಿಖೆ ಸ್ಪಷ್ಟವಾಗಿ ನಿಮ್ಮ ತಪ್ಪಿತಸ್ಥರಲ್ಲ ಅಂತ ತೀರ್ಪು ಕೊಟ್ಟರೆ ನೀವು ಇಮ್ಮಿಡಿಯೇಟ್ ಬಂದು ಮುಖ್ಯಮಂತ್ರಿ ಆಗಿ, ನಾವು ಬೇಡ ಅನ್ನಲ್ಲ. ಆದರೆ ಈಗ FIR ಹಾಕಿರೋಂಥ ಸಂದರ್ಭದಲ್ಲಿ ನೀವು ರಾಜೀನಾಮೆ ಕೊಡಬೇಕು, ಆ ತನಿಖೆ ಎದುರಿಸಬೇಕು, ತನಿಖೆಯಿಂದ ನೀವು ಸ್ಪಷ್ಟವಾಗಿ ಹೊರಗಡೆ ಬರಬೇಕು ಅನ್ನೋಂಥ ದೇವರಲ್ಲೂ ನಾನು ಪ್ರಾರ್ಥನೆ ಮಾಡ್ತೀನಿ. ಇದು ನಿಮ್ಮ ಬಗ್ಗೆ. ಅದೇ ನಿಮ್ಮ ಶ್ರೀಮತಿಯವರು, ನಂಗೆ ತುಂಬ ದುಃಖ ಬರುತ್ತೆ. ಆ ತಾಯಿ ಮುಗ್ದೆ, ಆ ಹೆಣ್ಮಗಳು ಏನೇನೇನೂ ಗೊತ್ತಿಲ್ಲ, ಒಳ್ಳೆ ದೈವ ಭಕ್ತೆ. ಆ ತಾಯಿ ಎಂದೂ ಹೊರಗೆ ಬಂದವರಲ್ಲ. ನೀವು ಅವ್ರ ಹತ್ರ ಸಹಿ ಮಾಡಿಸ್ಕೊಂಡು ಅವ್ರ ಹೆಸರಿನಲ್ಲಿ ಅನೇಕ ಸೈಟು ಗೀಟೆಲ್ಲ ಮಾಡ್ಕೊಂಡಿದ್ದೀರಿ ಅಂತ ಈಗಾಗಲೇ ಪತ್ರಿಕೆ ಟಿವಿಗಳೆಲ್ಲ ಬರ್ತಾಯಿದೆ. ಆ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಆ ತಾಯಿಗೇನು ಅನ್ಯಾಯ ಆಗಬಾರ್ದು, ತನಿಖೆಯಲ್ಲಿ ಅವ್ರು ಇನ್ನೇನು ದೋಷಿ ಅವರಲ್ಲ ಅನ್ನೋದು ಹೊರಗೆ ಬರಲಿ ಅಂತಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ.
ಸರ್, ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ, ಇದು ಕೇವಲ ಸೇಡಿನ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥ ಮಾತನ್ನು ಸಿಎಂ ಹೇಳ್ತಿದ್ದಾರೆ ಸರ್.
ಹಾಗಾದರೆ ನಾನೇನೇ ತಪ್ಪು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.